ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾವುದ್ರ ಬಗ್ಗೆ ಅಂತ. ಹೌದು, ಇವತ್ತು ನಮ್ಮ ತವರು ಮನೆಯಲ್ಲಿ ಮೊದಲನೇ ದಿನದ ಹಬ್ಬ ಇದೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ಕೋತಾ ಇದ್ದೀನಿ ನಿಮ್ಗೆ ತೋರ್ಸೋಕ್ಕೆ. ತುಂಬ ಜನ ನಮ್ಮ ತವ್ರ ಮನೆ ಬಗ್ಗೆ ಕೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಈಗ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ತವ್ರ ಮನೇಲಿ ಹಬ್ಬ ಹೇಗೆ ನಡೆಯುತ್ತೆ, ನಮ್ಮ ಊರಲ್ಲಿ ಹೇಗೆ ನಡೆಯುತ್ತೆ ಅನ್ನೋದನ್ನು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಹಬ್ಬದ ವಿಶೇಷತೆ ಏನಂದರೆ ಫ್ರೆಂಡ್ಸ್, ಬುಧವಾರ ಬೆಳಿಗ್ಗೆನೆ ಕೊಂಡ ಸೌದಿಗೆ ಏನೇನು ಬೇಕು ಅಂದರೆ ಕೊಂಡಕ್ಕೆ ಏನೇನು ಬೇಕು ಆ ಸೌದಿಗಳನ್ನೆಲ್ಲ ಕಂದಳಿಯನ್ನ ಗ್ರಾಮದಲ್ಲಿ ತಗೊಂಡೋಗಿ ಇಟ್ಟಿರ್ತಾರೆ ಸೌದಿಗಳಲ್ಲೆಲ್ಲ. ತಿರ್ಗಾ ಮಾರನೇ ದಿನ ಅಂದರೆ ಗುರುವಾರ ಬೆಳಿಗ್ಗೆನೆ ಎಲ್ಲರೂ ಅವ್ರವ್ರ ಮನೇಲಿರುವ ಗಾಡಿಗಳು, ಟ್ಯಾಕ್ಟ್ರು, ಆಟೋಗಳು, ಲಾರಿ ಅದನ್ನೆಲ್ಲ ತಮ್ಮ ಹತ್ರ ಏನು ವಾಹನಗಳಿದೆ ಆ ವಾಹನಗಳನ್ನ ತಗೊಂಡು ಕಂದಳಿಯನ್ನ ಗ್ರಾಮಕ್ಕೆ ಹೋಗ್ತಾರೆ. ಬೇರೆ ಬೇರೆ ಊರಿಂದ ಕೂಡ ಬರ್ತಾರೆ. ಕೆಲವರು ಹರಕೆ ಹೊತ್ಕೊಂಡು ಬಂದಿರ್ತಾರೆ. ಅದಕ್ಕೋಸ್ಕರ ಅವರು ಕೂಡ ಅವ್ರ ಮನೆಯಲ್ಲಿ ಗಾಡಿಗಳು, ಟ್ಯಾಕ್ಟ್ರುಗಳು ಅಥವಾ ಎತ್ತಿನ ಗಾಡಿಗಳು ಯಾವುದೇ ಇದ್ದರೂ ಕೂಡ ಅವರು ಕಂದಳಿಯನ್ನ ಗ್ರಾಮಕ್ಕೆ ಎಲ್ಲ ಬುಧವಾರ ಗುರುವಾರ ತಗೊಂಡು ಅಲ್ಲಿರುವ ಸೌದಿಗಳನ್ನ ಪೂಜೆ ಮಾಡಿಕೊಂಡು ಬೆಳಗ್ಗೆನೇ ಹೋಗಿರ್ತಾರೆ ಫ್ರೆಂಡ್ಸ್. ಅಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಎರಡು ಗಂಟೆಗೆ ಕಂದಳಿ ಗ್ರಾಮದಿಂದ ಬಿಡ್ತಾರೆ. ಅಲ್ಲಿಂದ ಬರಬೇಕಾದ್ರೆ ಈ ಥರ ಸಾಲಿಗೆ ಗಾಡಿಗಳೆಲ್ಲ ಬರ್ತಾ ಇರ್ತವೆ. ಬಾಯ್ಸ್ಗಳೆಲ್ಲ ಹುಡುಗ ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಿರ್ತಾರೆ, ಡಿ ಜೆ ಸಾಂಗ್ಗಳೆಲ್ಲ ಹಾಕ್ಕೊಂಡು. ಇಲ್ಲಿಂದ ಕಂದಳಿನ ಗ್ರಾಮದಿಂದ ನಮ್ಮೂರಿಗೆ ಬರಬೇಕಾದ್ರೆ ಸಂಜೆ ಐದು ಗಂಟೆ ಆಗುತ್ತೆ. ಇದು ಕಂದಳಿ ಗ್ರಾಮದಲ್ಲಿ ಇರುವಂಥ ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ. ಗಾಡಿಗಳೆಲ್ಲ ಯಾವ ಥರ ಇದೆ ನೋಡಿ, ಸಾಲು ನಿಂತಿದೆ. ಎಲ್ಲರೂ ಕೂಡ ಇದು ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಅವ್ರವ್ರ ಮನೆಯಿಂದ ಎಲ್ಲೆಲ್ಲಿ ರೋಡ್ ಕನೆಕ್ಟ್ ಆಗುತ್ತೆ ಮೇನ್ ರೋಡ್ಗೆ ಅಲ್ಲಿ ಬಂದು ನಿಂತ್ಕೊಂಡು ಎಲ್ಲರೂ ಕೂಡ ನೋಡ್ತಾರೆ. ಕೆಲವರು ಹರಕೆ ಹೊತ್ಕೊಂಡು ಮಜ್ಜಿಗೆ ಮತ್ತು ಪಾನಕನೆಲ್ಲ ಕೊಡ್ತಾರೆ. ಸಾಲ್ಗೂ ಕೂಡ, ಯಾಕಂದರೆ ನಡ್ಕೊಂಡು ದೂರದಿಂದ ಬರ್ತಾರಲ್ಲ, ಅದಕ್ಕೋಸ್ಕರ ಈಗ ಬೇಸಿಗೆಗಾಲ ಅಲ್ವಾ, ಅದಕ್ಕೋಸ್ಕರ ಮಜ್ಜಿಗೆ ಪಾನಕ ಅವ್ರ ಕೈಲಿ ಏನೋ ಸಹಾಯ ಆಗುತ್ತೆ ಅದನ್ನೆಲ್ಲ ಕೂಡ ದಾರಿ ಕೂಡ ಉದ್ದಕ್ಕೂ ಕೊಡ್ತಾರೆ. ಅಂದರೆ ಕಂದಳಿಯಿಂದ ಕೂಡ ನಮ್ಮೂರು ಬರೋ ತನಕನೂ ಅವ್ರಿಗೆ ಮಜ್ಜಿಗೆ ಪಾನಕ ಏನೇನೋ ಜ್ಯೂಸು ಎಲ್ಲನೂ ಕೂಡ ಕೊಡ್ತಾರೆ ಫ್ರೆಂಡ್ಸ್. ಅದು ಆಗಿಂದ ಬಂದಿರುವಂಥದ್ದು ಪದ್ಧತಿ. ಕೆಲವರು ಹಾಗೇ ಕಂಟಿನ್ಯೂ ಮಾಡ್ಕೊ ಬರ್ತಾ ಇದ್ದಾರೆ. ಹಾಗೆ ಹುಡುಗರು ಇದಂತೂ ಫುಲ್ ಹಬ್ಬ, ಅವ್ರಿಗೆ ಫುಲ್ ಖುಷಿ. ಸುಮಾರು ಒಂದು ಮುನ್ನೂರು ಮುನ್ನೂರೈವತ್ತು ಗಾಡಿಗಳು ಎಲ್ಲ ಇದೆ ಟೋಟಲ್ ಎಲ್ಲ ಸೇರಿ. ನಿಮಗೂ ಗೊತ್ತಾಗುತ್ತೆ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ಒಂದೊಂದು ಗಾಡಿಗೂ ಇಷ್ಟು ಚೆಂದವಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮೂರ ಗಾಡಿಗಳಲ್ದೇ ನೆರೂರು ಬೇರೆ ಊರ ಗಾಡಿಗಳು ಕೂಡ ಬಂದಿವೆ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಫಸ್ಟೇ ಮೊದಲನೇ ಗಾಡಿ ಮೊದಲನೇ ಗಾಡಿಗೆ ಅಷ್ಟು ಯಾವ ಥರ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನು ನಿಮ್ಮ ವಿಡಿಯೋದಲ್ಲಿ ನೋಡ್ತಾ ಇರ್ತೀರ. ಮೊದಲನೇ ಗಾಡಿಗೆ ದೇವ್ರ ಫೋಟೋಗಳೆಲ್ಲ ಹಾಕಿದ್ದಾರೆ. ಮೊದಲನೇ ಮೂರು ಗಾಡಿಗಳು ದೇವ್ರಿಗೆ ಅಂತಲೇ ಬಿಟ್ಬಿಟ್ಟಿರ್ತಾರೆ ಫ್ರೆಂಡ್ಸ್. ಅದಕ್ಕೇನು ಸಾಂಗಿಂಗ್ ಹಾಕಲ್ಲ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಸಿ ಅದಕ್ಕೆ ಇಷ್ಟು ಸೌದಿಗಳಂತ ಹಾಕಿರ್ತಾರೆ. ಅದು ಅವಾಗಿಂದ ಬಂದಿರೋ ಪದ್ಧತಿ ನೋಡಿ. ಮೊದಲೇ ಮೂರು ಗಾಡಿಗಳು ಎಷ್ಟು ಚೆನ್ನಾಗಿ ಅಲಂಕಾರವಾಗಿ ಕಾಣಿಸ್ತಾ ಇದೆ.
ಮೊದಲನೇದು ದೊಡ್ಡಮ್ಮ ತಾಯಿಗೆ, ಎರಡನೇದು ಚಿಕ್ಕಮ್ಮ ತಾಯಿಗೆ, ಮೂರನೇದು ಚಾಮುಂಡೇಶ್ವರಿಗೆ ಅಂದ್ಬಿಟ್ಟು ನಮ್ಮಲ್ಲಿ ಮೂರು ದೇವರುಗಳು ಕೊಂಡಾಯೋದ್ರಿಂದ ಮೂರು ದೇವರಿಗೂ ಗಾಡಿಗಳು ಅಂತ ಬಿಟ್ಬಿಟ್ಟಿರ್ತಾರೆ. ಇದು ಪ್ರತಿ ವರ್ಷವೂ ನಡ್ಕೊ ಬಂದಿದೆ. ಅದೇ ಥರ ಪದ್ಧತಿ ಈಗಲೂ ಕೂಡ ನಡೀತಾನೇ ಇದೆ. ಗಾಡಿಗಳಿಗೆ ಮತ್ತು ಎತ್ತುಗಳಿಗೆ ಅಲಂಕಾರ ಮಾಡಿ ದೇವ್ರ ಫೋಟೋಗಳು ಹಾಕಿ ಅದಕ್ಕೆ ಚಂದವಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ಚೆನ್ನಾಗಿದೆ ಮತ್ತು ಹೇಗೆಲ್ಲ ಕಾಣಿಸ್ತಾ ಇದೆ ಅಂತ. ನೋಡಿ, ಅಲ್ಲಿ ಮಜ್ಜಿಗೆ ಪಾನಕ, ಕೆಲವರು ಜ್ಯೂಸ್ ಎಲ್ಲ ಮಾಡಿರ್ತಾರೆ, ಅದನ್ನು ಕೂಡ ಕೊಡ್ತಾರೆ. ಈಗ ಅಲ್ಲಿಂದ ನಡ್ಕೊಬಂದು ಸೌದಿಗಳನ್ನೆಲ್ಲ ದೇವಸ್ಥಾನದ ಹತ್ರ ಎಲ್ಲನೂ ಹಾಕಿರ್ತಾರೆ. ಈಗ ಹಾಡು ಕುಣಿತ ಎಲ್ಲ ಜೋರಾಗಿರುತ್ತೆ. ಈ ಸೌದಿಗಳೆಲ್ಲ ತಗೊಂಡು ದೇವಸ್ಥಾನದ ಮುಂಭಾಗ ಹಾಕಿ ಅದನ್ನು ಭಾನುವಾರ ಸಂಜೆ ಎಲ್ಲನೂ ಜೋಡಿಸ್ಬಿಟ್ಟು ಕೊಂಡಕ್ಕೆ ಪ್ರಿಪ್ರೇಷನ್ ಮಾಡ್ತಾರೆ. ಅದು ಹೇಗಿರುತ್ತೆ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ತೋರಿಸ್ತೀನಿ. ಹೊಸ್ದಾಗಿ ನೋಡ್ತಾರೆ ಬೇರೆ ಊರಿಂದ ಬಂದಿರೋ ಎತ್ತುಗಳು, ಹಾಗೆ ನಮ್ಮೂರು ಎತ್ತುಗಳು ಕೂಡ ಜನಗಳೆಲ್ಲ ಮಸ್ತಾಗಿ ನಿಂತಿರೋದ್ರಿಂದ ಸ್ವಲ್ಪ ಗಾಬರಿ ಬೀಳ್ತವೆ ಎತ್ತುಗಳು. ಅದರಿಂದ ಸ್ವಲ್ಪ ಆ ಕಡೆ ಈ ಕಡೆ ಓಡಾಡ್ತವೆ ಎತ್ತುಗಳು ಭಯಪಟ್ಟು. ಹಾಗೆ ಎಲ್ಲವೂ ಕೂಡ ವಿಜೃಂಭಣೆಯಿಂದ ನಡೀತಾನೆ ಇರುತ್ತೆ. ಹಾಗಂದ್ಬಿಟ್ಟು ಎತ್ತುಗಳಿಗೇನು ಭಾರ ಹೊರ್ಸಲ್ಲ ಫ್ರೆಂಡ್ಸ್, ಯಾಕಂದರೆ ಅಷ್ಟು ಗಾಡಿಗಳಿರುತ್ತಲ್ವ, ಅಷ್ಟು ಗಾಡಿಗಳಿಗೆ ಒಂದೊಂದು ಸೌದಿ ಅಥವಾ ಎರಡೆರಡು ಸೌದಿಗಳು ಹಾಕೊ ಬಂದಿರ್ತಾರೆ ಅಷ್ಟೇ. ಎತ್ತುಗಳಿಗೇನು ಭಾರ ಆಗಿರಬಾರ್ದು, ಅಷ್ಟು ಭಾರ ಅಂತೂ ಕೊಡಲ್ಲ. ಅಷ್ಟು ಗಾಡಿಗಳಿಗೂ ಸಾಕಬೇಕಲ್ವ, ಅದರಿಂದ ಟ್ಯಾಕ್ಟರು ಮತ್ತು ಲಾರಿ ಆಟೋಗಳಿಗೆ ಮಾತ್ರ ದಪ್ಪ ದಪ್ಪದು ಸೌದಿಗಳನ್ನ ಹಾಕಿರ್ತಾರೆ. ಎತ್ತುಗಳಿಗೆ ಸಣ್ಣ ಸಣ್ಣದು, ಯಾಕಂದರೆ ಹರಕೆ ಹೊತ್ಕೊಂಡಿರ್ತಾರೆ, ಅದು ಇದಾಗಲಿ ಅಂದ್ಬಿಟ್ಟು ಒಂದೊಂದು ಅಥವಾ ಎರಡೆರಡು ಕೊಂಡ ಸೌದಿಗಳನ್ನ ಹಾಕಿರ್ತಾರೆ. ಅದನ್ನು ಅವರು ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ತಗೊಂಬಂದು ನಮ್ಮ ಊರಿನ ದೇವಸ್ಥಾನದ ಹತ್ರ ಹಾಕ್ತಾರೆ. ಅದನ್ನು ಭಾನುವಾರ ಎಲ್ಲನೂ ಕೂಡ ನೀಟಾಗಿ ಜೋಡಿಸಿ ಕೊಂಡಕ್ಕೆ ಪ್ರಿಪ್ರೇಷನ್ ಮಾಡ್ತಾರೆ. ಅದು ಹೇಗಿರುತ್ತೆ ಮತ್ತು ಆ ವೇಳೆ ಏನೇನು ನಡೆಯುತ್ತೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಎತ್ತಿನ ಗಾಡಿಗಳ ಸರದಿ ಎಲ್ಲ ಎತ್ತಿರುತ್ತೆ, ಅಂದರೆ ಎತ್ತಿನ ಗಾಡಿಗಳನ್ನೇ ಮುಂದೆ ಬಿಟ್ಟಿರ್ತಾರೆ. ಯಾಕಂದರೆ ಎತ್ತು ಅಲ್ಲಿಂದ ನಡ್ಕೊಂಬಂದು ದಂಡಿರುತ್ತಲ್ಲ, ಅದರಿಂದ ಎತ್ತುಗಳನ್ನ ಫಸ್ಟು ಬೇಗ ಬಿಟ್ಬಿಡ್ತಾರೆ. ತದನಂತರ ಆಟೋಗಳು. ಇದು ನಾವು ಅಂದರೆ ನಮ್ಮ ಅತ್ತೆ ಮಗನ ಆಟೋ, ಅವರು ಬೇರೆ ಊರಿಂದ ಬಂದಿದ್ದಾರೆ, ಅವರು ಹರಕೆ ಹೊತ್ಕೊಂಡಿರಂತೆ. ಅವರು ಸೌದಿಗಳನ್ನ ಹಾಕೊಂಡು ದೇವ್ರಿಗೆ ಹರಕೆ ತಂದು ಹಾಕ್ತೀನಿ ಅಂದ್ಬಿಟ್ಟು ಹರಕೆ ಹೊತ್ಕೊಂಡಿದ್ರು. ಅಲ್ಲೆಲ್ಲ ನನ್ನ ತಂಗಿ ಅವ್ರ ಫ್ರೆಂಡ್ಗಳೆಲ್ಲ ಕರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಫುಲ್ಲು ಸಾಂಗೆಲ್ಲ ಹಾಕ್ಸ್ಕೊಂಡು. ಹಾಗೆ ನಮ್ಮ ಗಾಡಿ ಯಾವ ಥರ ರೆಡಿಯಾಗಿತ್ತು ಅನ್ನೋದನ್ನು ಕೂಡ ತೋರಿಸ್ತೀನಿ ಮುಂದೆ ವಿಡಿಯೋದಲ್ಲಿ. ಹೀಗೆ ನೋಡ್ತಾ ಇರಿ ಫ್ರೆಂಡ್ಸ್, ವಿಡಿಯೋ ಇನ್ನೂ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಹಾಗೆ ಎಲ್ಲ ಗಾಡಿಗಳು ಕೂಡ ಸಾಲವಾಗಿ ಹೋಗ್ತಾನೇ ಇರುತ್ತೆ. ಈ ವಿಡಿಯೋ ನೋಡ್ತಾ ಇರೋರು ಯಾರು ಚಾಮರಾಜನಗರಕ್ಕೆ ಅಥವಾ ಯಳಂದೂರಿಗೆ ಹತ್ರವಾಗಿರ್ತೀರಾ ಅವರು ಹಬ್ಬಕ್ಕೆ ಬರ್ಬೋದು ಫ್ರೆಂಡ್ಸ್. ದೂರ ಇರೋರು ಬರೋಕ್ಕಾಗಲ್ಲ ಅನ್ಕೋತೀನಿ, ಅದರಿಂದ ಯಾರು ಹತ್ರವಾಗಿದ್ದಾರೆ ಅವರು ನಮ್ಮ ಒಯ್ಕೆಮಳೆ ಹಬ್ಬಕ್ಕೆ ಬರ್ಬೋದು. ಈಗ ಇಲ್ಲಿ ವಿಡಿಯೋ ಇಂಟ್ರೆಸ್ಟ್ ಆಗಿದೆ ನೋಡ್ಕೊಳ್ಳಿ, ಹುಡುಗರು ಡ್ಯಾನ್ಸ್ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ನಾನು ಈಗ ತೋರಿಸ್ತೀನಿ.
ಹುಡುಗರು ಡಿ ಜೆ ಸಾಂಗೆಲ್ಲ ಹಾಕ್ಸ್ಕೊಂಡಿರ್ತಾರಲ್ಲ, ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ತಿರ್ತಾರೆ. ಪಾಪ ಹುಡುಗಿಯರಿಗೆ ಬೇಜಾರಾಗುತ್ತೆ. ಅವರು ಡಿ ಜೆ ಸಾಂಗ್ ಹಾಕಿರೋದು ಹತ್ರದಲ್ಲಿ ಹುಡುಗಿರಿಗೆ ಕುಣಿಬೇಕು ಅಂತ ಅನಿಸ್ತಿರುತ್ತೆ. ತುಂಬ ಹುಡುಗಿಯರು ಅಂದರೆ ಚಿಕ್ಕ ಮಕ್ಳಾದರೆ ಕುಣಿತಾರೆ, ದೊಡ್ಡವ್ರಿಗೆ ಹಂಗೆ ಅನಿಸ್ತಾ ಇರುತ್ತೆ. ಪಾಪ ಹುಡುಗಿರಿಗೆ ಅವಕಾಶ ಇರಲ್ಲ, ಹುಡುಗರಿಗೇನೆ ಸರಿ ಇಲ್ಲ ಫ್ರೆಂಡ್ಸ್. ಹುಡುಗರು ಎಲ್ಲರೂ ಕೂಡ ಎಂಜಾಯ್ಮೆಂಟ್ ಮಾಡ್ಕೊಬರ್ತಾರೆ. ಲಾಸ್ಟ್ನೇ ಕೊನೆ ಗಾಡಿ ಅನಿಸುತ್ತೆ ಲಾರಿ ಇದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಇಲ್ಲಿಗೆ ಎಂಡು ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಏನಾದರೂ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್, ರಿಪ್ಲೈ ಕೊಡ್ತೀನಿ ಆದಷ್ಟು ಬೇಗನೆ. ಹಾಗೆ ನೆಕ್ಸ್ಟು ನಮ್ಮ ಅಜ್ಜಿ ಮನೆಯಲ್ಲಿ ಹಬ್ಬ ಇದೆ, ಅದ್ರ ವಿಡಿಯೋನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ ಹಬ್ಬ ತುಂಬ ಇಂಟ್ರೆಸ್ಟ್ ಆಗಿದೆ, ಹಾಗೆ ಅಲ್ಲಿನ ವಿಶೇಷತೆಗಳು ಇನ್ನೂ ತುಂಬ ಚೆನ್ನಾಗಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you so much. ಹಾಗೆಯೇ ಯಳಂದೂರಿಗೆ ಯಾರು ಹತ್ರವಾಗಿದ್ದೀರಾ ನನ್ನ ವ್ಯೂವರ್ಸ್ಗಳು, ಹಾಗೆಯೇ ಈ ವಿಡಿಯೋ ನೋಡ್ತಾ ಇರೋರು, ಅವ್ರಿಗೆ ಆಲ್ವೇಸ್ ಕಮಿಂಗ್ ನಮ್ಮ ಊರಿಗೆ ಹಬ್ಬಕ್ಕೆ ಬರ್ಬೋದು ಫ್ರೆಂಡ್ಸ್. ಸೋಮವಾರ ಹದಿನೇಳನೇ ತಾರೀಕು ಪ್ಲೀಸ್ ಬನ್ನಿ, ಆದಷ್ಟು ಬೇಗ ಸಿಗೋಣ.